ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ದೇವಿ ಮಹಾತ್ಮೆ ಶ್ರವಣಯಜ್ಞದಲ್ಲಿ ಪ್ರಥಮ ಚರಿತ್ರೆ ಪ್ರಜಾಪತಿಯಾದ ಬ್ರಹ್ಮದೇವ ವಿಷ್ಣುವಿಗೆ ನಿದ್ರಾರೂಪದಲ್ಲಿ ಆವರಿಸಿರಬಹುದಾದ ಭಗವತಿಯನ್ನ ಪ್ರಾರ್ಥನೆ ಮಾಡಲು ಉದ್ಯುಕ್ತನಾದ. ಇದನ್ನ ವೇದಗಳಲ್ಲಿ ರಾತ್ರಿ ಸೂಕ್ತ ಅನ್ನುವಂಥ ವೇದ ಮಂತ್ರಕ್ಕೆ ಸಮಾನವಾದ ಸ್ತೋತ್ರಗಳು ಮಂತ್ರಮಯವಾಗಿದೆ ಅಂತ ಹೇಳಿ ವರ್ಣನೆಯನ್ನು ಮಾಡಿದ್ದಾರೆ. ಹೀಗಾಗಿ ರಾತ್ರಿ ಸೂಕ್ತವನ್ನು ಪಠಣೆ ಮಾಡಿದರೆ ಏನು ಫಲ ಸಿದ್ಧಿಯಾಗುತ್ತೋ ಆ ಫಲವೇ ಈಗ ಬ್ರಹ್ಮಕೃತವಾದಂಥ ಸ್ತೋತ್ರವನ್ನು ಪಠಣೆ ಮಾಡಿದವರಿಗೆ ಸಿದ್ಧಿಯಾಗತ್ತೆ ಅಂತ ಶ್ರೀವಿದ್ಯಾ ಉಪಾಸಕರು, ದೇವಿಯ ಉಪಾಸಕರು ಹೇಳಿದ್ದಾರೆ. ಹಾಗಾಗಿ ನಾವು ಸಹ ಬ್ರಹ್ಮಕೃತವಾದ ಈ ಸ್ತೋತ್ರವನ್ನು ಪಠಣೆ ಮಾಡಿ ತಿಳಿದಷ್ಟು ಸಾಧ್ಯವಾದಷ್ಟು ಅಮ್ಮನ ನಾಮದಲ್ಲಿರಬಹುದಾದ ಆಂತರ್ಯವನ್ನು ತಿಳಿದುಕೊಂಡು ನಮ್ಮ ಮನಸ್ಸಿನಲ್ಲಿ ಆ ಭಗವತಿಯನ್ನು ನಿಲ್ಲಿಸಿಕೊಳ್ಳುವ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ, ಬ್ರಹ್ಮೋವಾಚ ತ್ವಂ ಸ್ವಾಹ ತ್ವಂ ಸ್ವಧಾ ತ್ವಂ ಹಿ ವಷಟ್ಕಾರಃ ಸ್ವರಾತ್ಮಿಕ ಸುಧಾ ತ್ವಮಕ್ಷರೇ ನಿತ್ಯೇ ತ್ರಿಧಾ ಮಾತ್ರಾತ್ಮಿಕಾ ಸ್ಥಿತ. ಅಮ್ಮ, ನೀನೇ ಸ್ವಾಹ, ನೀನೇ ಸ್ವಧಾ, ನೀನೇ ವಷಟ್ಕಾರಳು, ನೀನೇ ಸ್ವರಾತ್ಮಿಕ. ಶ್ರೀಮಾತೆಯು ಸ್ವಾಹ ಸ್ವರೂಪಳಾಗಿದ್ದಾಳೆ. ಸ್ವಾಹ, ಸ್ವಧಾ, ವಷಟ್, ಓಂಕಾರ, ನಮಸ್ಕಾರ, ಈ ಐದೂ ನಾಮವು ದೇವತೆಯನ್ನು ಆಹ್ವಾನಿಸುವಂಥ ನಾಮಗಳು ಅಂತ ಹೇಳಿ ನಮಗೆ ಶಾಸ್ತ್ರಗಳು ಹೇಳಿದೆ. ದೇವತೆಗಳನ್ನು ನಾವು ಪ್ರಾರ್ಥನೆ ಮಾಡಬೇಕಾದರೆ ಈ ಐದರಲ್ಲಿ ಯಾವುದಾದರೂ ಒಂದು ನಾವು ಹೇಳಲೇಬೇಕು ಅಂತ. ಆಗ ದೈವ ಸ್ಪಂದನೆ ಮಾಡುತ್ತೆ. ಇನ್ನು ಸ್ವಾಹ ಅಂತಂದ್ರೆ ಅರ್ಥ ಸುಷ್ಟು ಆಹೂಯಂತೆ ದೇವಾಹ ಅನಾಯ ಇತಿ ಸ್ವಾಹ. ಯಜ್ಞಕ್ರಿಯೆಯಲ್ಲಿ ಯಾವ ದೇವತೆಗೆ ಸ್ವಾಹಾಕಾರವನ್ನು ಹೇಳಿ ನಾವು ಆ ಹವಿರ್ ಪ್ರದಾನವನ್ನು ಮಾಡ್ತೇವೆಯೋ ತತ್ಸಂಬಂಧಿ ದೇವತೆಯನ್ನ ಕರೆದು ಆ ಹವಿಸ್ಸಲ್ಲಿ ಸಲ್ಲುವಂತೆ ಮಾಡುವವಳು ಈ ಸ್ವಾಹಾದೇವಿ ಅಂತ. ಇನ್ನು ಸ್ವಧಾ, ಸ್ವಧಾ ರೂಪದಲ್ಲೂ ಅಮ್ಮ ನೀನೇ ಇದ್ದೀಯ. ದೇವತೆಗಳಿಗೆ ಕೊಡುವಾಗ ಹವಿರ್ಪ್ರದಾನವನ್ನ ಸ್ವಾಹ ಅಂತ ಹೇಳಿ ಕೊಡಬೇಕು. ಆದರೆ ಪಿತೃದೇವತೆಗಳನ್ನು ಸ್ಪಂದಿಸಬೇಕಾದರೆ ನಾವು ಸ್ವಧಾ ಅಂತ ಹೇಳಿ ಕವ್ಯವನ್ನ ಸಲ್ಲಿಸಬೇಕು ಅಂತ ಹೇಳ್ತಾರೆ. ಪಿತೃದೇವತೆಗಳಿಗೆ ಪ್ರಧಾನವಾಗಿ ಎರಡು ಪದಾರ್ಥಗಳು ಮುಖ್ಯವಾದದ್ದು, ತಿಲ ಹಾಗೂ ಜಲ. ಹಾಗಾದರೆ ಸ್ವಧಾ ಅಂತಂದ್ರೆ ಅರ್ಥವೇನು ಅಂತಂದ್ರೆ ಸುಷ್ಟು ಅಧೀಯತೆ ಅನಯ ಇತಿ ಸ್ವಧಾ.
ಪಿತೃದೇವತೆಗಳನ್ನು ಸಂಪೂರ್ಣವಾಗಿ ಆಹ್ವಾನಿಸಿ ಅವರಿಗೆ ಕೊಡುವಂತಹ ಕವ್ಯವನ್ನ ಸ್ವೀಕರಿಸಿ ಅವರಿಗೆ ಸಲ್ಲುವಂತೆ ಮಾಡುವ ದೇವಿಯನ್ನ ಸ್ವಧಾ ಅಂತ ಹೇಳಿ ಕರೀತಾರೆ. ಅದೂ ಆ ಜಗನ್ಮಾತೆಯೇ ಆಗಿದ್ದಾಳೆ. ಅಗ್ನಿದೇವನಿಗೆ ಬಲದಲ್ಲಿ ಸ್ವಾಹಾದೇವಿಯನ್ನು, ಎಡಭಾಗದಲ್ಲಿ ಸ್ವಧಾದೇವಿಯನ್ನ ಸ್ಮರಣೆ ಮಾಡಬೇಕು ಅಂತ ಹೇಳ್ತಾರೆ. ಏಕೆಂದರೆ ಅಗ್ನಿಯ ಎರಡು ಸ್ವರೂಪಗಳೇ ಇವರು ಅಂತ ಹೇಳಿ, ಎರಡು ಶಕ್ತಿಗಳು ಅಂತ ವರ್ಣನೆಯನ್ನು ಮಾಡಿದ್ದಾರೆ. ಹೀಗೆ ಕಾಲದಲ್ಲೂ ಸಹ ಇಬ್ಬಾಗ ಮಾಡಿದ್ದಾರೆ. ಒಂದು ತಿಂಗಳಲ್ಲಿ ಒಂದು ಪಕ್ಷ ಶುಕ್ಲ ಪಕ್ಷ, ಅದೇ ಸ್ವಾಹಾದೇವಿ. ಎರಡನೇದಾದ ಕೃಷ್ಣ ಪಕ್ಷ ಸ್ವಧಾದೇವಿ ಅಂತ. ವರ್ಷದ ಉತ್ತರಾಯಣ ಸ್ವಾಹಾದೇವಿ, ಹಾಗೆ ದಕ್ಷಿಣಾಯಣ ಸ್ವಧಾದೇವಿ. ಒಂದು ದೇವತೆಗಳಿಗೆ, ಇನ್ನೊಂದು ಪಿತೃದೇವತೆಗಳಿಗೆ ಅಂತ ಹೀಗೆ ವಿಭಾಗವನ್ನೂ ಸಹ ಮಾಡಿದ್ದಾರೆ. ಇನ್ನು ವಷಟ್ಕಾರ ಅಂತಂದ್ರೆ ಸಂಪೂರ್ಣ ಯಜ್ಞಸ್ವರೂಪಳು ಜಗನ್ಮಾತೆ. ವಷಟ್ಕಾರ ಅನ್ನುವುದಕ್ಕೆ ಮತ್ತೊಂದು ಅರ್ಥವನ್ನು ಹೇಳ್ತಾರೆ, ಓಜಸ್ ಸಹಸ್ ಶಕ್ತಿ ಸಂಪನ್ನ ವಷಟ್ಕಾರ. ಓಜಸ್ ಹಾಗೂ ಸಹಸ್ ಈ ಎರಡನ್ನ ವಷಟ್ ಅಂತ ಹೇಳಿ ಕರೀತಾರೆ. ಓಜಸ್ ಅಂತಂದ್ರೆ ಸಂಪೂರ್ಣ ಜಗತ್ತನ್ನೇ ತನ್ನ ಬಲದಿಂದ ಧರಿಸಿರುವಂಥದ್ದು ಅಂತ. ಇನ್ನು ಸಹಸ್ ಅಂತಂದ್ರೆ ಧರಿಸಿರುವಂಥ ಈ ಜಗತ್ತನ್ನ ಪೋಷಣೆಯನ್ನು ಮಾಡುತ್ತಿರುವುದು, ಧರಿಸಿರುವುದು ಹಾಗೂ ಪೋಷಣೆಯನ್ನು ಮಾಡುತ್ತಿರುವಂಥದ್ದು ಎರಡನ್ನೂ ಸೇರಿ ವಷಟ್ಕಾರ ಅಂತ ಹೇಳ್ತಾರೆ. ಇದು ಯಾವುದರಿಂದ ಆಗತ್ತಯ್ಯ ಅಂದ್ರೆ ಯಜ್ಞ ಕಾರ್ಯದಿಂದ ಆಗತ್ತೆ. ಹೀಗಾಗಿ ಯಜ್ಞ ಕಾರ್ಯವನ್ನ ನಾವು ನಿರಂತರವಾಗಿ ಮಾಡುತ್ತಿರಬೇಕು, ಆಗ ಜಗನ್ಮಾತೆಗೆ ಅದು ಪ್ರಿಯವಾಗತ್ತೆ. ಹೀಗಾಗಿ ಸ್ವಾಹ ಸ್ವಧಾ ವಷಟ್ಕಾರ ಸ್ವರೂಪಳು ಅಮ್ಮ, ಯಜ್ಞ ತತ್ವ ಸ್ವರೂಪಳು. ಅಷ್ಟು ಮಾತ್ರವಲ್ಲ, ಮುಂದುವರೆದು ಬ್ರಹ್ಮ ಹೇಳ್ತಾನೆ, ಅಮ್ಮ ನೀನೇ ಸ್ವರಾತ್ಮಿಕ. ಸ್ವರಾತ್ಮಿಕ ಅಂತಂದ್ರೆ ಯಜ್ಞ ಕಾರ್ಯದಲ್ಲಿ ಹೇಳುವಂತಹ ಮಂತ್ರಗಳಿಗೆ ನಿರ್ದಿಷ್ಟವಾದ ಸ್ವರಗಳು ಅಂತ ಇರುತ್ತೆ. ಉದಾತ್ತ, ಅನುದಾತ್ತ, ಸ್ವರಿತ, ಹೀಗೆ ಈ ಸ್ವರಗಳು ಅಮ್ಮನ ರೂಪದಲ್ಲಿರುವುದರಿಂದ ಅವಳೇ ಸ್ವರಾತ್ಮಿಕ ಅಂತ. ಅಷ್ಟು ಮಾತ್ರವಲ್ಲ, ಸಂಗೀತದಲ್ಲಿರುವಂತಹ ಸಪ್ತ ಸ್ವರಗಳು ಅವಳೇ. ಹಾಗಾಗಿ ಸಪ್ತ ಸ್ವರಗಳಲ್ಲಿ ಇರಬಹುದಾದ ಸ್ವರಾತ್ಮಿಕ ಅಂತ ಅಮ್ಮನನ್ನು ಕರೀತಾರೆ. ಇನ್ನು ವರ್ಣಮಾಲೆಯಲ್ಲಿ ಆ ಅನ್ನುವ ಅಕ್ಷರದಿಂದ ಅಹ ಅನ್ನುವ ಅಕ್ಷರದ ತನಕ ಇರುವ ಹದಿನಾರು ಸ್ವರಗಳು ಅಮ್ಮನ ಸ್ವರೂಪವೇ ಆಗಿದೆ ಅನ್ನುವ ಮೂರನೆಯ ಚಿಂತನೆಯನ್ನು ಹೇಳುತ್ತಾರೆ. ಹೀಗಾಗಿ ಅಮ್ಮ ಸ್ವರಾತ್ಮಿಕ. ಮುಂದುವರೆದು ಬ್ರಹ್ಮ ಸ್ತೋತ್ರ ಮಾಡುತ್ತಾ ಸುಧಾತ್ವಂ, ಅಮ್ಮ ನೀನೇ ಸುಧಾ. ಸುಧಾ ಅಂತಂದ್ರೆ ಅಮೃತ ಅಂತ, ಅಮೃತ ಸ್ವರೂಪಿಣಿ ಜಗನ್ಮಾತೆ.
ಯಾರು ಯಜ್ಞ ಕಾರ್ಯವನ್ನು ಮಾಡುತ್ತಾರೋ ಅವರಿಗೆ ಆನಂದಾನುಭೂತಿಯನ್ನ, ಆ ಅಮೃತತ್ವವನ್ನು ಕೊಡುತ್ತಾಳೆ ಅಂತ. ಅಮೃತತ್ವ ಅಂತಂದ್ರೆ, ಮೃತ ಅಂದ್ರೆ ನಾಶವಾಗುವಂಥದ್ದು, ಅಳಿದು ಹೋಗುವಂಥದ್ದು. ಅಮೃತ ಅಂದ್ರೆ ನಾಶವಿಲ್ಲದ್ದು ಅಂತ. ಹೀಗಾಗಿ ಅಮ್ಮನನ್ನ ಆಶ್ರಯಿಸಿದರೆ ನಮಗೆ ಅಮೃತತ್ವದ ಸಿದ್ಧಿಯನ್ನು ಕೊಡುತ್ತಾಳೆ, ಆದ್ದರಿಂದ ಅವಳು ಅಮೃತೇಶ್ವರಿ ಅಂತ. ಇನ್ನು ಎರಡನೆಯದಾಗಿ, ಸಾಧಕನೊಬ್ಬ ತನ್ನ ಕುಂಡಲಿನಿ ಶಕ್ತಿಯನ್ನು ಜಾಗೃತ ಮಾಡಿ ಕ್ರಮವಾಗಿ ಆರು ಚಕ್ರಗಳನ್ನು ಭೇದಿಸಿ ಏಳನೆಯದಾದ ಸಹಸ್ರಾರವನ್ನು ಸೇರಿದಾಗ ಸಹಸ್ರಾರಾಂಬುಜಾರೂಢ ಸುಧಾಸಾರಾಭಿವರ್ಷಿಣಿ, ಸಾಧಕನಿಗೆ ಆ ಸಿದ್ಧ ದೆಸೆಯಲ್ಲಿ ಬ್ರಹ್ಮಾನಂದದ ಅನುಭೂತಿಯನ್ನು ಕೊಟ್ಟು ಅಮೃತದ ಧಾರೆಯನ್ನ, ಆ ಸುಧಾಸಾರಾಭಿವರ್ಷಿಣಿ, ಆ ಅಮೃತದ ಮಳೆಯನ್ನ ಕರೆಸ್ತಾಳಂತೆ ಒಳಗಡೆ. ಆ ಅನುಭೂತಿ ಬ್ರಹ್ಮಜ್ಞಾನಿಗೆ ಆಗತ್ತೆ. ಮುಂದಿನ ಸಾಲಿನಲ್ಲಿ ಬ್ರಹ್ಮದೇವ ಸ್ತೋತ್ರ ಮಾಡುತ್ತಾ ಹೇಳ್ತಾನೆ, ತ್ವಮಕ್ಷರೇ ನಿತ್ಯೇ ತ್ರಿಧಾ ಮಾತ್ರಾತ್ಮಿಕಾ ಸ್ಥಿತ. ಇದಕ್ಕೆ ಅನುಬಂಧವಾಗಿ ಮುಂದಿನ ಸಾಲಿನಲ್ಲಿ ಅರ್ಧಮಾತ್ರ ಸ್ಥಿತಾ ನಿತ್ಯ ಯಾನುಚ್ಚಾರ್ಯ ವಿಶೇಷತಃ ಅಂತ ಸ್ತೋತ್ರ ಮಾಡ್ತಾ ಇದ್ದಾನೆ. ಇದೊಂದು ವಿಶೇಷವಾದಂಥ ವೇದ ವಿಜ್ಞಾನದ ಚಿಂತನೆಯನ್ನೇ ಹೇಳ್ತಾ ಇದ್ದಾನೆ ಬ್ರಹ್ಮದೇವ. ಏಕೆಂದರೆ ಹೇಳುತ್ತಿರುವವನು ನಮಗೆಲ್ಲರಿಗಿಂತಲೂ ಮಹಾ ದೊಡ್ಡವನಾದ ಸೃಷ್ಟಿಕರ್ತನಾದ ಬ್ರಹ್ಮದೇವ. ನಾಲ್ಕು ತಲೆಗಳೇ ನಾಲ್ಕು ವೇದಗಳು ಬ್ರಹ್ಮದೇವನಿಗೆ. ಹಾಗಾಗಿ ಅವನು ಸ್ತೋತ್ರ ಮಾಡ್ತಾ ಇದ್ದಾನೆ ಅಂದರೆ ಇನ್ನೆಷ್ಟು ಗಟ್ಟಿಯಾದಂಥ ಮಹಿಮಾನ್ವಿತವಾದ ಸ್ತೋತ್ರ ಇದಾಗಿರಬೇಕು ಅನ್ನುವುದನ್ನು ಯೋಚನೆ ಮಾಡಬೇಕು. ಏನು ಹೇಳ್ತಾ ಇದ್ದಾನೆ? ತ್ವಮಕ್ಷರೇ, ಅಮ್ಮ ನೀನು ಅಕ್ಷರ ಸ್ವರೂಪಳು ಅಂತ. ಅಂದರೆ ಮೊದಲನೇ ಹಂತದಲ್ಲಿ ವರ್ಣಮಾಲೆಯಲ್ಲಿ ಹೇಳಲ್ಪಟ್ಟಂಥ ಎಲ್ಲ ಐವತ್ತು ಅಕ್ಷರ ಸ್ವರೂಪಗಳು, ಮಾತೃಕಾವರ್ಣ ಸ್ವರೂಪಳು ನೀನೇ ಅಂತ ಹೇಳ್ತಾ ಇದ್ದಾನೆ. ಸರಸ್ವತಿಗೆ ಈ ಹೆಸರಿದೆ. ಅಕಾರ ಪ್ರಥಮೋ ದೇವಿ ಕ್ಷಕಾರೋ ಅಂತ್ಯಃ ತತಃ ಪರಂ ಅಕ್ಷರಮಾಲೇತಿ ವಿಖ್ಯಾತ ಮಾತೃಕಾವರ್ಣರೂಪಿಣಿ ಅಂತ. ವಾಗ್ದೇವತೆಯಾದಂಥ ಸರಸ್ವತಿ ತನ್ನ ಕೈನಲ್ಲಿರುವಂಥ ಜಪಮಾಲೆ ಯಾವುದು ಅಂತಂದ್ರೆ ಅಕ್ಷಮಾಲೆ ಅಂತ ಹೇಳ್ತಾರೆ. ಅಕ್ಷ ಮಾತೃಕಾವರ್ಣ ಸ್ವರೂಪಳಾದ ಅಮ್ಮ ಅ ಇಂದ ಕ್ಷ ತನಕ ಇರುವ ಎಲ್ಲ ಅಕ್ಷರಗಳನ್ನೇ ಮಾಲೆಯನ್ನಾಗಿ ತಾನು ಹಿಡಿದುಕೊಂಡಿದ್ದಾಳೆ. ಹಾಗಾಗಿ ಅಕ್ಷರಾಧಿದೇವತೆ ಸರಸ್ವತಿ ಅಂತ ಸ್ತುತಿ ಮಾಡ್ತಾರೆ. ಅಷ್ಟು ಮಾತ್ರವಲ್ಲ, ಈ ಅಕಾರದಿಂದ ಕ್ಷಕಾರದ ತನಕ ಇರುವಂತಹ ಎಲ್ಲ ಅಕ್ಷರಗಳೂ ಸಹ ಒಂದೊಂದು ಮಂತ್ರಾಧಿದೇವತೆಗಳಾಗಿದ್ದಾರೆ ಅಂತ ವರ್ಣನೆಯನ್ನು ಮಾಡಿದ್ದಾರೆ ಶಾಸ್ತ್ರಗಳಲ್ಲಿ. ಈಗ ಹೇಳಬಹುದಾದಂಥ ದೇವಿಯರನ್ನ ಕ್ರಮವಾಗಿ ವರ್ಣಮಾಲೆಯಲ್ಲಿ ಬರಬಹುದಾದಂಥ ಅಕ್ಷರಗಳ ಮೂಲಕ ತಾವು ಗ್ರಹಿಸಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡುತ್ತಾ, ಆ ಅಮೃತ, ಆ ಆಕರ್ಷಿಣಿ, ಇ ಇಂದ್ರಾಣಿ, ಈ ಈಶಾನಿ, ಉ ಉಷಕ್ಕೇಶಿ, ಊ ಊರ್ಧ್ವ, ಋ ವೃದ್ಧಿದ, ರು ರೂಕಾರ, ಎ ಯಲಾದೇವಿ, ಎ ಏಕಪಾದ, I Aishwarya, O ಓಮಾತ, ಓ ಓಂಕಾರಿ, ಔ ಔಷಧಿ, ಅಂ ಅಂಬಿಕ, ಅಹ ಅಕ್ಷರ. ಹಾಗೆ ಮುಂದುವರೆದು ಕಾಳರಾತ್ರಿ, ಖಾತೀತ, ಗಾಯತ್ರಿ, ಘಂಟಾಧಾರಿಣಿ, ಜ್ಞಾಮಿನಿ, ಚಂದ್ರ, ಛಾಯಾ, ಜಯ, ಝಂಕಾರ, ಜ್ಞಾನರೂಪ, ಟಂಕಹಸ್ತ, ಠಂಕಾರಿಣಿ, ಡಾಮಿರಿ, ಢಂಕಾರಿಣಿ, ನಾಮಿರಿ, ತಾಮಸಿ, ಛಾನ್ವಿ, ದಾಕ್ಷಾಯಣಿ, ಧಾತ್ರಿ, ನಂದ, ಪಾರ್ವತಿ, ಫಕಾರಿ, ಬಂದಿನಿ, ಭದ್ರಕಾಳಿ, ಮಹಾಮಾಯ, ಯಶಸ್ವಿನಿ, ರಮಾ, ಲಂಬೋಷ್ಟಿ, ವರದ, ಶ್ರೀ, ಷಂಡ, ಸರಸ್ವತಿ, ಹಂಸವತಿ, ಕ್ಷಮಾವತಿ. ಇಷ್ಟೆಲ್ಲರೂ ಸಹ ಒಬ್ಬೊಬ್ಬರೂ ಒಂದೊಂದು ದೇವತಾ ಸ್ವರೂಪರು. ಇವರೆಲ್ಲರ ಸ್ವರೂಪದಲ್ಲಿ ಒಟ್ಟಾರೆ ನೀನೇ ಇದ್ದೀಯ ತಾಯಿ ಅಂತ ಹೇಳಿ ಬ್ರಹ್ಮದೇವ ವರ್ಣನೆ ಮಾಡುತ್ತಾ ಅಮ್ಮನನ್ನು ಸ್ತುತಿ ಮಾಡ್ತಾ ಇದ್ದಾನೆ. ಆದರೆ ಇಷ್ಟೆಲ್ಲ ಮಾತೃಕಾ ವರ್ಣಗಳಿಗೆ ಮೂಲವಾದದ್ದು, ಪ್ರಧಾನವಾದದ್ದು, ಕಾರಣವಾದಂಥ ಒಂದು ಅಕ್ಷರ ಇದೆ, ಅದನ್ನೇ ಓಂಕಾರ ಅಂತ ಹೇಳ್ತಾರೆ. ಹೀಗಾಗಿ ಅಮ್ಮ ಓಂಕಾರ ಸ್ವರೂಪಿಣಿ ಅಂತ. ಇಡೀ ಮಾಂಡುಕ್ಯ ಉಪನಿಷತ್ತು ಓಂಕಾರವನ್ನೇ ವ್ಯಾಖ್ಯಾನ ಮಾಡಿದೆ. ಓಮಿತ್ಯೇಕಾಕ್ಷರಮಿದಂ ಸರ್ವಂ ತಸ್ಯೋಪವ್ಯಾಖ್ಯಾನಂ ಭೂತಂ ಭವದ್ಭವಿಷ್ಯದಿತಿ ಓಂಕಾರ ಏವ ಯಚ್ಚಾನ್ಯತ್ರಿಕಾಲಾತೀತಂ ತದಪ್ಯೋಂಕಾರ ಏವ. ಹೀಗೆ ಅದರಲ್ಲಿನ ಎಲ್ಲ ಮಂತ್ರಗಳು ಓಂಕಾರದ ಚಿಂತನೆಯನ್ನೇ ನಡೆಸಿದೆ ಅಂತ ಹೇಳಿ. ಹೀಗಾಗಿ ಅಕ್ಷರ ಅಂದರೆ ಕ್ಷರವಿಲ್ಲದ್ದು, ನಾಶವಿಲ್ಲದ್ದು. ತ್ವಮಕ್ಷರೀ ಅಂತಂದ್ರೆ ನೀನು ನಾಶವಿಲ್ಲದಂಥ ಶಾಶ್ವತಳಾದ ಓಂಕಾರ ಪರಬ್ರಹ್ಮ ಸ್ವರೂಪಿಣಿ. ಇಂತಹ ಓಂಕಾರದಲ್ಲಿ ತ್ರಿಧಾಮಾತ್ರಾತ್ಮಿಕ, ಈ ಓಂಕಾರವು ಮೂರು ಮಾತ್ರಗಳಿಂದ ಕೂಡಿದೆ. ಅ, ಉ, ಮ.
ಇಲ್ಲಿ ಮಾತ್ರ ಅಂತಂದ್ರೆ ಅರ್ಥ ಶಬ್ದಗಳನ್ನು ಉಚ್ಚರಿಸಲು ಬೇಕಾದಂಥ ಸಮಯಕ್ಕೆ ಮಾತ್ರ ಅಂತ ಹೇಳಿ ಹೆಸರು. ಈ ಮೂರೂ ಮಾತ್ರೆಗಳ ರೂಪದಲ್ಲಿ ಜಗನ್ಮಾತೆ ನೀನೇ ಇದ್ದೀಯಮ್ಮ, ಆದ್ದರಿಂದ ನೀನು ತ್ರ್ಯಕ್ಷರಿ ಅಂತ ಹೇಳಿ. ಇನ್ನು ಮುಂದಿನ ಸಾಲಿನಲ್ಲಿ ವರ್ಣನೆ ಮಾಡ್ತಾ ಅರ್ಧಮಾತ್ರ ಸ್ಥಿತಾನಿತ್ಯ ಯಾನುಚ್ಚಾರ್ಯ ವಿಶೇಷತಃ ಅಂತ ಹೇಳ್ತಾರೆ. ಅಂದರೆ ಓಂಕಾರದಲ್ಲಿ ಅಕಾರ ಉಕಾರ ಮಕಾರವನ್ನು ಸ್ಪಷ್ಟವಾಗಿ ಉಚ್ಚಾರ ಮಾಡುತ್ತೇವೆ. ಆದರೆ ತುರಿಯ ಎನಿಸಿದ ನಾಲ್ಕನೆಯದಾದ ಅರ್ಧ ಮಾತ್ರೆಯನ್ನ ಉಚ್ಚರಿಸುವುದು ಹೊರಗಡೆ ಸ್ಪಷ್ಟವಾಗಿ ಕೇಳೋದಿಲ್ಲ. ಯಾಕೆ ಅಂದರೆ ಅದು ಕೇವಲ ನಾದ ಅಂತ. ಆದರೆ ಆ ನಾದವೇ ಓಂಕಾರದ ಸತ್ವವಾಗಿರುತ್ತೆ ಅಂತ ಪುರಾಣದಲ್ಲಿ ಒಂದು ಕಡೆ ಹೇಳ್ತಾರೆ. ನಿರ್ಗುಣ ಯೋಗಿ ಗಮ್ಯಾಚ ಅರ್ಧಮಾತ್ರ ಊರ್ಧ್ವಂ ಸಂಸ್ಥಿತ ವಾಚ್ಯಾಸ್ತಿಸ್ರೋ ಅರ್ಧಮಾತ್ರಾತು ವಚಸೋ ನ ಗೋಚರ. ಅರ್ಧಮಾತ್ರ ಅಂತಂದ್ರೆ ಅರ್ಥ ನಿರ್ಗುಣ ನಿರಾಕಾರ ಪರಬ್ರಹ್ಮ ಪರತತ್ವ, ಅದು ಯೋಗಿಗಳಿಗೆ ಅನುಭವಕ್ಕೆ ಬರುತ್ತೆ. ಆದರೆ ಉಚ್ಚರಿಸುವಂಥ ಮೂರು ಮಾತ್ರೆಗಳು ಮಾತಿಗೆ ಸಿಲುಗುತ್ತದೆ ಅಂತ. ಹಾಗಾಗಿ ಸಗುಣವು ಅಮ್ಮನೇ, ನಿರ್ಗುಣವು ಅಮ್ಮನೇ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಅ ಉ ಮ ಅನ್ನುವ ಮೂರು ಮಾತ್ರೆಗಳಿಗೆ ಅನುಬಂಧವಾಗಿ ಈ ಸೃಷ್ಟಿಯ ಮೂರು ತತ್ವಗಳನ್ನು ವಿಂಗಡಿಸಿ ಅದಕ್ಕೆ ಅನುಬಂಧವಿದೆ ಅಂತ ಹೇಳಿ ವ್ಯಾಖ್ಯಾನ ಮಾಡ್ತಾರೆ. ಹೇಗೆ ಅಂತಂದ್ರೆ ಅ ಉ ಮ ಅಂತಂದ್ರೆ ಜಾಗ್ರತ, ಸ್ವಪ್ನ, ಸುಷುಪ್ತಿ. ಹಾಗೆಯೇ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯಕಾಲ, ಸ್ಥೂಲ ಸೂಕ್ಷ್ಮ ಕಾರಣ, ಸತ್ವಗುಣ ರಜೋಗುಣ ತಮೋಗುಣ, ಸೃಷ್ಟಿ ಸ್ಥಿತಿ ಲಯ, ಬ್ರಹ್ಮ ವಿಷ್ಣು ಶಿವ, ಸರಸ್ವತಿ ಲಕ್ಷ್ಮೀ ಪಾರ್ವತಿ, ಹೀಗೆ ಇದೆಲ್ಲ ಅ ಉ ಮ ಅಂದರೆ ಜಗತ್ತಿಗೆ ಸಂಬಂಧಿಸಿದ ಮೂರು ಮಾತ್ರೆಗಳು. ಆದರೆ ಜಗತ್ತಿಗೆ ಅತೀತವಾದ ಪರಬ್ರಹ್ಮವೇ ನಾಲ್ಕನೆಯದಾದ ತುರಿಯ ಅನ್ನುವಂಥ ಅವ್ಯಕ್ತ. ಈ ಮೂರೂ ಸಹ ಕೊನೆಯಲ್ಲಿ ಯಾವುದರಲ್ಲಿ ಹೋಗಿ ಲಯವಾಗುತ್ತೋ ಅದೇ ಅರ್ಧ ಮಾತ್ರ, ಅದೇ ಅವ್ಯಕ್ತ. ಆ ಅವ್ಯಕ್ತ ನಾದವೇ ಎಲ್ಲಕ್ಕೂ ಪ್ರಧಾನವಾದದ್ದು, ಕಾರಣವಾದದ್ದು ಅನ್ನುವುದನ್ನು ತಿಳಿಯಬೇಕು ಅಂತ ಶಾಸ್ತ್ರಕಾರರು ಹೇಳಿದ್ದಾರೆ. ಆತ್ಮೀಯರೇ, ಮುಂದೆ ಸಂಧ್ಯಾ, ಸಾವಿತ್ರಿ, ವೇದಜನನಿ ಹೀಗೆಲ್ಲ ವರ್ಣನೆ ಮಾಡ್ತಾ ಹೋಗ್ತಾನೆ ಬ್ರಹ್ಮದೇವ. ಅದರ ಚಿಂತನೆಯನ್ನ ಮುಂದಿನ ಉಪನ್ಯಾಸದಲ್ಲಿ ನಾವು ಅರ್ಥೈಸಿಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.